ಕಾರ್ಮಿಕ ಇಲಾಖೆಯಿಂದ ಕಳಪೆ ಕಿಟ್ ವಿತರಣೆ, ಕಾರ್ಮಿಕರ ಆರೋಪ. ಹೌದು, ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನಲ್ಲಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ಸುರಕ್ಷಿತ ಕಿಟ್ ವಿತರಣೆ ಮಾಡಲಾಗಿದೆ. ಆದರೆ ಅದು ಕಳಪೆಯಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲದೆ ಕಾರ್ಮಿಕರಿಗೆ ಕಿಟ್ನಲ್ಲಿ ಕಡಿಮೆ ಕ್ವಾಂಟಿಟಿ ನೀಡಲಾಗಿದ್ದು, ನೋಡಲು ದೊಡ್ಡ ಬ್ಯಾಗ್ ಇದೆ, ಆದರೆ ಅದರಲ್ಲೇನು ಇಲ್ಲ ಎಂದು ಕಾರ್ಮಿಕರು ದೂರಿದ್ದಾರೆ. ಶಾಸಕರ ಭವನದಲ್ಲಿ ಶಾಸಕರ ನೇತೃತ್ವದಲ್ಲಿ ಕಿಟ್ ಪಡೆದ ಕಾರ್ಮಿಕರು ಶಾಸಕರ ಎದುರೇ ದೂರಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಶಾಸಕ ಸಿದ್ದು ಪಾಟೀಲ್ ಅವರು, ಇದನ್ನ ಸರ್ಕಾರ ಹಾಗೂ ಇಲಾಖೆ ಸಚಿವರ ಗಮನಕ್ಕೆ ತರುತ್ತೇನೆ, ಇನ್ನಷ್ಟು ಕಿಟ್ಗಳ ಅವಶ್ಯಕತೆ ಇದೆ, ಅದನ್ನು ಸಹ ಅವರ ಗಮನಕ್ಕೆ ತರುತ್ತೇನೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. Shrimantrao Inchure, NKS TV4 bureau report, Bidar.
ಆರೋಗ್ಯ ದೃಷ್ಟಿಯಿಂದ ಇವತ್ತ ಆರೋಗ್ಯ ಕಾರ್ಡ್ಗಳು ಮೆಡಿಕಲ್ದು ಇದ್ರದ್ದು ಕೊಡುವಂಥ ಕಾರ್ಯ ಗೊತ್ತಾ ಸರ್ಕಾರ ಮಾಡ್ತೇ ಗೊತ್ತಾ. ಕೇಂದ್ರ ಸರ್ಕಾರದಿಂದ ಕೂಡ ಬಹಳಷ್ಟು ಅನೇಕ ಯೋಜನೆಗಳಿದೆ ಗೊತ್ತಾ, ಅದು ಎಲ್ಲ ಉಪಯೋಗ ಮಾಡ್ಕೋಬೇಕು. ಯಾವಾಗ ಆಗ್ತದ ಅಂತಂದ್ರೆ ತಾವು ಕಡ್ಡಾಯವಾಗಿ ಎಲ್ಲ ಕಾರ್ಮಿಕರು ಕಾರ್ಡ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕದು. ಅದಕ್ಕಾಗಿ ಈಗಾಗಲೇ ಏನು ಹಂತ ಹಂತವಾಗಿ ಇವೆಲ್ಲ ಕಿಟ್ಗಳನ್ನು ಬರ್ತಾ ಇದೆ, ಇನ್ನೂ ಕೂಡ ಬೇಡಿಕೆ ಹೆಚ್ಚಿಗಿದೆ ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದರು. ನಾನು ಸಂಬಂಧಪಟ್ಟ ಅಧಿಕಾರಿ ಮತ್ತು ಸಚಿವರ ಗಮನಕ್ಕೆ ತಂದು ಮತ್ತು ನಮಗೇನೇ ಎಡಿಷ್ನಲ್ ಏನೇ ಹೆಚ್ಚುವರಿಯಾಗಿ ಕಿಟ್ಗಳು ಬೇಕು ಅವು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದರಂತೆ ಇವತ್ತ ನೀವು ಎಲ್ಲ ಕಿಟ್ಗಳು ಬರ್ದಿದೆ, ಎಲ್ಲ ಕಾರ್ಮಿಕರ ಒಂದು ಏನಿದೆ ಅಂತಂದರೆ ಈ ಕಿಟ್ಟು ಸರಿ ಇಲ್ಲ ಕ್ವಾಲಿಟಿ ಅಂತ ಈಗಾಗಲೇ ಎಲ್ಲ ಕಾರ್ಮಿಕರು ಹೇಳಿದಾರ. ಇದನ್ನು ಕೂಡ ನಾನು ಸರ್ಕಾರದ ಗಮನಕ್ಕೆ ತಂದು ಮುಂಬರ್ತ ದಿನದಲ್ಲಿ ಒಳ್ಳೆಯಾದಂಥ ಕಿಟ್ಟು ಕೂಡ ನಾನು ಕೊಡಿಸ್ಲಕ್ಕ ಇದು ಮಾಡ್ತೀನಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.